ಕೈಮಗ್ಗ ಮತ್ತು ಜವಳಿ ಇಲಾಖೆಯಿಂದ ಪವಿತ್ರ ವಸ್ತ್ರ ಯೋಜನೆಯಡಿಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಶ್ರಮಜೀವಿ ಆಶ್ರಮದಲ್ಲಿ ನಿನ್ನೆ ಚರಕ ಉತ್ಸವ ಆಯೋಜಿಸಲಾಗಿತ್ತು. ಚರಕ ಸಂಸ್ಥೆಯ ಪ್ರಸನ್ನ, ವಸ್ತ್ರ ವಿನ್ಯಾಸಕಿ ತಾಹಿರಾ, ಸೋಮಶೇಖರ್, ಚಲುವರಾಜ್, ಗೌರಮ್ಮ ಇತರರು ಉಪಸ್ಥಿತರಿದ್ದರು. ಸಮಾವೇಶದಲ್ಲಿ ಪಾಲ್ಗೊಂಡಿದ್ದ ವಸ್ತ್ರ ವಿನ್ಯಾಸಕರು, ಕರಕುಶಲ ಉತ್ಪಾದಕರಿಂದ ಚಿಂತನ ಮಂಥನ ನಡೆಯಿತು. ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ್ದ ಕರಕುಶಲ ಉತ್ಪನ್ನ ತಯಾರಕರು, ನೇಕಾರರು ತಯಾರಿಸಿದ್ದ ಬಟ್ಟೆಗಳ ಪ್ರದರ್ಶನ ಮತ್ತು ಮಾರಾಟ ಆಯೋಜಿಸಲಾಗಿತ್ತು. ಬಟ್ಟೆಗಳನ್ನು ತಯಾರಿಸಿರುವ ಕುರಿತು ಪ್ರಾತ್ಯಕ್ಷಿತೆ ನಡೆಯಿತು. ಇದೇ ವೇಳೆ ಶ್ರಮಜೀವಿ ನೇಕಾರರಿಗೆ ಕಾಯಕ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ದೂರದರ್ಶನದೊಂದಿಗೆ ಚರಕ ಸಂಸ್ಥೆಯ ರಂಗಕರ್ಮಿ ಪ್ರಸನ್ನ, ಇಂದು ಎಲ್ಲೆಡೆ ಪ್ಲಾಸ್ಟಿಕ್ ಆವರಿಸುತ್ತಿದ್ದು, ಅದರಿಂದಾಗುವ ಅನಾಹುತದ ಜೊತೆಗೆ ಕೈ ಉತ್ಪನ್ನ ಮತ್ತು ನೇಕಾರಿಕೆಯ ಮಹತ್ವವನ್ನು ಇಲ್ಲಿ ಪರಿಚಯಿಸಲಾಗಿದೆ ಎಂದರು.
ನಾವು ಪ್ರಶ್ನೆನೇ ಕೇಳಲ್ಲ. ಈ ಬಟ್ಟೆ ನಾನು ಕೊಳ್ಳೋದ್ರಿಂದ ನನಗೇನೋ 100 ರೂಪಾಯಿ ಸಿಕ್ತು, 1 ಲಕ್ಷ ರೂಪಾಯಿನಷ್ಟು ಅಪಾಯ ನಾನು ಈ ಪ್ರಕೃತಿಗೆ ತಂದೊಡೆದೆ ಅನ್ನೋದು ನಂಗೆ ಗೊತ್ತೇ ಇರೋದು.
ಕಾಯಕ ಪ್ರಶಸ್ತಿ ಪುರಸ್ಕೃತರಾದ ಪ್ರಿಯಾಂಕಾ ಹೆಗ್ಗೋಡು ಈ ಪುರಸ್ಕಾರ ದೊರೆತಿರುವುದು ಸಂತಸ ತಂದಿದೆ ಎಂದರು.
ನಮಗೆ ಈ ಸತಿ ಕಾಯಕ ಪ್ರಶಸ್ತಿನ ತುಂಬ ಖುಷಿಯಾಗಿದೆ. ಮತ್ತು ಚರಕ ಬಟ್ಟೆಗಳನ್ನು ನೈಸರ್ಗಿಕ ಬಣ್ಣಗಳಿಂದ ಮಾಡಿರುತ್ತೇವೆ. ಇದರಿಂದ ಆರೋಗ್ಯಕ್ಕೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಉಪಯೋಗ ಆಗುತ್ತದೆ.
ನಾವು ಹಲವು ಥರದ ಬಣ್ಣಗಳನ್ನು
ಮತ್ತೊಬ್ಬ ಪುರಸ್ಕೃತರಾದ ಸುಮಿತ್ರಾ ಗಡಿಕಟ್ಟೆ, ಬಟ್ಟೆಗಳನ್ನು ಶಿಸ್ತುಗೊಳಿಸುವಲ್ಲಿ ನನ್ನ ಕೆಲಸವನ್ನು ಮೆಚ್ಚಿ ಸಂಸ್ಥೆ ಪ್ರಶಸ್ತಿ ನೀಡಿದ್ದು ಜವಾಬ್ದಾರಿ ಮತ್ತಷ್ಟು ಹೆಚ್ಚಿದೆ ಎಂದರು.
ಹೆಚ್ಚಾಗಿ ಬಣ್ಣ ಮಾಡ್ತಾ ಇದ್ದೀವಿ. ಅದು ಯಾರಿಗೂ ಕೂಡ, ಯಾವ ಜನರಿಗೂ ಕೂಡ ದೇಹದಲ್ಲಿ ಕೆಟ್ಟ ಪರಿಣಾಮ ಕೂಡ ಬೀರೋದಿಲ್ಲ. ಉತ್ತಮವಾದಂಥ ಬಣ್ಣಗಳನ್ನು ತಯಾರಿಕೆ ಮಾಡ್ತಾ ಇದ್ದೀವಿ. ನಾನು ನನ್ನ ಈ ಸರಿ ಬಣ್ಣಗಾರಿಕೆ ವಿಭಾಗದಿಂದ ಕಾಯಕ ಪ್ರಶಸ್ತಿಯಲ್ಲಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಚರಕ ಸಂಸ್ಥೆಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.